ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸತೀಶ್ ರೆಡ್ಡಿರವರ ಹುಟ್ಟುಹಬ್ಬ ಅಂಗವಾಗಿ ಆನೇಕಲ್ ಬಿಜೆಪಿ ಮಂಡಲದ ನಾಯಕರು ಹಾಗೂ ಕಾರ್ಯಕರ್ತರು ಅಭಿನಂದನೆ ಸಲ್ಲಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಶಾಸಕರಾದ ಸತೀಶ್ ರೆಡ್ಡಿರವರಿಗೆ ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಸಿಹಿ ಹಂಚಿ ಹುಟ್ಟುಹಬ್ಬಕ್ಕೆ ಶುಭಾಶಯಗಳು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಆನೇಕಲ್ ಬಿಜೆಪಿ ಮಂಡಲದ ಅಧ್ಯಕ್ಷ ಎಸ್ಆರ್ಟಿ ಅಶೋಕ್ ರೆಡ್ಡಿ, ಬಿಜೆಪಿ ಮುಖಂಡರಾದ ಹಿಳಲಿಗೆ ಕೃಷ್ಣಾರೆಡ್ಡಿ, ಅತ್ತಿಬೆಲೆ ಮುರಳಿ ಮೋಹನ್ ರೆಡ್ಡಿ, ನಾರಾಯಣ್ ರೆಡ್ಡಿ, ಜಯಪ್ರಕಾಶ್, ದೊಡ್ಡಹಾಗಡೆ ಶಂಕರ್, ಶ್ರೀಮತಿ ಶಾಂತಬಾಬು, ವರದರಾಜ್, ನೊಸೆನೂರು ರಾಜಶೇಖರ್ ರೆಡ್ಡಿ, ಕೇಬಲ್ ಶ್ರೀನಿವಾಸ್ ರೆಡ್ಡಿ, ಬಿಬಿಐ ರಾಜು, ಬನಹಳ್ಳಿ ಸೋಮಶೇಖರ್ ರೆಡ್ಡಿ, ನಾಗೇಶ್ ರೆಡ್ಡಿ, ಬಾಬುರೆಡ್ಡಿ, ಅತ್ತಿಬೆಲೆ ಚೇರ್ಮನ್ ಗಣೇಶ್, ಅಶೋಕ್, ವೆಂಕಟೇಶ್ ರೆಡ್ಡಿ, ಮಡಿವಾಳ ಮಣಿ ಮರಿ, ಶ್ರೀನಿವಾಸ್ ರೆಡ್ಡಿ, ನರಸಿಂಹಾರೆಡ್ಡಿ, ನಾಗರಾಜ್, ಮುರಳಿ, ಜಾನ್, ಪ್ರಶಾಂತ್, ಶಶಿ, ಸಂತೋಷ್, ಧನಂಜಯ್ ಮತ್ತು ಅಭಿಮಾನಿಗಳು ಭಾಗವಹಿಸಿದ್ರು.
ಬೊಮ್ಮನಹಳ್ಳಿ ಶಾಸಕರಾದಂಥ, ಜನಪ್ರಿಯ ಶಾಸಕರಾದಂಥ ಸತೀಶ್ ಅಣ್ಣ ಅವರ ಹುಟ್ಟುಹಬ್ಬಕ್ಕೆ ಸಾವಿರಾರು ಜನ ಬಂದು ಇವತ್ತು ಅವರಿಗೆ ಶುಭ ಕೋರೈಸ್ತಾ ಇದ್ದಾರೆ. ಇವತ್ತಿನ ದಿನ ಅವರಿಗೆ ಸಾವಿರಾರು ಜನ ಬಂದು ಶುಭ ಹಾರೈಸ್ತಾ ಇದ್ದಾರೆ. ನಮ್ಮ ಆನೇಕಲ್ ಕ್ಷೇತ್ರದಿಂದ ಅಶೋಕಣ್ಣ ಟೀಮ್ ಆ್ಯಂಡ್ ಆಮೇಲೆ ಬೊಮ್ಮನಹಳ್ಳಿ ಕ್ಷೇತ್ರ, ಆಮೇಲೆ ಬೆಂಗಳೂರು ಸೌತು, ಎಲ್ಲ ಇಡೀ ಕ್ಷೇತ್ರ ನಾಲ್ಕೈದು ಕ್ಷೇತ್ರದಿಂದ ಜನ ಬಂದು ಇಲ್ಲಿ ಅವ್ರಿಗೆ ಶುಭ ಕೋರ್ತಾ ಇದ್ದಾರೆ. ದೇವರು ಅವ್ರಿಗೆ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಅಧಿಕಾರನೂ ಕೊಟ್ಟು ಮಿನಿಸ್ಟ್ರ್ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್.
ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಸತೀಶ್ ಅಣ್ಣನವರಿಗೆ ಐವತ್ತ ಮೂರನೇ ವರ್ಷದ ಹುಟ್ಟುಹಬ್ಬದ ಸ್ವಾಗತವನ್ನು ಬಯಸುತ್ತಾ, ಏನು ಎರಡು ಮೂರು ಕ್ಷೇತ್ರದ ಆನೇಕಲ್ ಭಾಗದಿಂದ ಈ ಈ ಕಡೆ B B T M layout, Mahadevapura, ಸುಮಾರು ಮೂರು ನಾಲ್ಕು ವಿಧಾನಸಭಾ ಕ್ಷೇತ್ರಗಳಿಂದ ನಮ್ಮ ಜನಪ್ರಿಯ ಶಾಸಕರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಲಿಕ್ಕೆ ಸಾವಿರಾರು ಜನ ಕಾರ್ಯಕರ್ತರು ಬಂದಿದ್ದಾರೆ. ಅವರು ಮುಂದಿನ ನಮ್ಮ ಬಿ ಜೆ ಪಿ ಸರ್ಕಾರದಲ್ಲಿ ಶ ಈಗ ಶಾಸಕರಾಗಿದ್ದಾರೆ, ಮುಂದೆ ಸಚಿವರಾಗಲಿ ಅಂತ ನಮ್ಮ ಆನೇಕಲ್ ಕ್ಷೇತ್ರದಿಂದ, ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಿಂದ ಅವರಿಗೆ ನಾವು ಧನ್ಯವಾದಗಳನ್ನು ತಿಳಿಸ್ತೀವಿ, ಹಾಗೆ ಶುಭವನ್ನು ಕೋರ್ತೀವಿ. Thank you.
ನಮ್ಮ ಆತ್ಮೀಯರಾದಂಥ ಬೊಮ್ಮನಹಳ್ಳಿ ಕ್ಷೇತ್ರದ ಶಾಸಕರು, ನಾಲ್ಕು ಬಾರಿ ಶಾಸಕರಾಗಿ ಅಂತ ನಮ್ಮ ಸತೀಶ್ ರೆಡ್ಡಿ ಅವರು ಇವತ್ತು ಐವತ್ಮೂರನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾರೆ. ಅವರು ನಮ್ಮ ರೆಡ್ಡಿ ಜನ ಸಂಘದ ಸಲಹಾ ಸಮಿತಿಯ ಸದಸ್ಯರಾಗಿ ಸಹ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರು ಅನೇಕ ಕಾರ್ಯಕರ್ತರು ಈ ಬಂದು ಸುಮಾರು ಬೊಮ್ಮ ಏನು ದಕ್ಷಿಣ ಇರ್ಬೋದು, ಆನೇಕಲ್ಲಿಂದ ಬೊಮ್ಮನಹಳ್ಳಿ ಕ್ಷೇತ್ರದ ಎಲ್ಲ ಹಲವಾರು ಕಾರ್ಯಕರ್ತರು, ಸಾವಿರಾರು ಜನ ಕಾರ್ಯಕರ್ತರು ಬಂದು ಅವ್ರು ಶುಭವನ್ನು ಕೋರ್ತಾ ಇದ್ದಾರೆ. ಅವರು ದೇವ್ ಅವ್ರಿಗೆ ದೇವರು ಆಯುರ ಆಯುಷ್ಯ ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿ. ಮತ್ತು ಮುಂದಿನ ನಮ್ಮ ಸರ್ಕಾರ ಬಂದಾಗ ಅವ್ರಿಗೆ ಉನ್ನತ ಸ್ಥಾನ ಸಿಗಲಿ, ಸಚಿವರಾಗಲಿ ಅಂತ ಹೇಳ್ಬಿಟ್ಟು ಆಶಿಸುತ್ತಾ ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಆನೇಕಲ್ ಭಾಗದ ಎಲ್ಲ ನಮ್ಮ ಕಾರ್ಯಕರ್ತರ ಪರವಾಗಿ ನಮ್ಮ ನಾನು ಕೋರ್ತಾ ಇದ್ದೇನೆ.
ಈ ದಿನ ನಮ್ಮ ಸತೀಶ್ ರೆಡ್ಡಿಯವರು ಐವತ್ತ್ಮೂರನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾರೆ. ವಿಶೇಷವಾಗಿ ಸತೀಶ್ ರೆಡ್ಡಿಯವರ ರಾಜಕೀಯ ಪ್ರಾರಂಭವಾಗಿದ್ದು ಆನೇಕಲ್ ತಾಲೂಕಲ್ಲಿ. ಆನೇಕಲ್ ತಾಲೂಕಲ್ಲಿ ಜಿಲ್ಲಾ ಪಂಚಾಯತಿ ಸದಸ್ಯ ಆದ ಮೇಲೆ ಅವರು ವಿಧಾನಸಭಾ ಕ್ಷೇತ್ರದಲ್ಲಿ ಆಯ್ಕೆಯಾಗಿ ಶಾಸಕರಾದರು. ನಮಗೆ ಹೆಮ್ಮೆ ಇದೆ. ನಮ್ಮ ತಾಲೂಕಿನ ಒಂದು ಜಿಲ್ಲಾ ಪಂಚಾಯತಿ ಸದಸ್ಯ ಆದಂಥ ವ್ಯಕ್ತಿ ಇವತ್ತು ರಾಜ್ಯ ಮಟ್ಟದಲ್ಲಿ ನಾಯಕನಾಗಿ ಹೊರಹೊಮ್ಮಿರೋದು ನಮಗೆಲ್ಲ ಖುಷಿ ಇದೆ. ಅವರು ವಿಶೇಷವಾಗಿ ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಮತ್ತು ಅನ್ಯ ಯಾವುದೇ ಒಂದು ಪಕ್ಷದ ಮುಖಂಡರುಗಳಿರ್ಬೋದು, ಎಲ್ಲರತ್ತೂ ಸಹ ತುಂಬ ಚೆನ್ನಾಗಿ ಅವರ ಕ್ಷೇತ್ರದಲ್ಲಿ ಕೆಲಸಗಳು ಮಾಡೋದ್ರಲ್ಲಿ ಮುಂಚೂಣಿಯಲ್ಲಿ ಕೆಲಸ ಮಾಡಿರೋದ್ರಿಂದ ಮುಂದಿನ ದಿವಸಗಳಲ್ಲೂ ಅವ್ರನ್ನ ಸೋಲ್ಸೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಅವ್ರ ಜನಪ್ರಿಯತೆ ಆ ಥರ ಇದೆ. ಆ ಕಾರಣದಿಂದ ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿ ಅವರಿಗೆ ಹೆಚ್ಚಿನ ಉನ್ನತ ಮಟ್ಟದ ಸ್ಥಾನಮಾನ ಸಿಕ್ಕಿ ರಾಜ್ಯದ ಒಳಿತಿಗಾಗಿ ಅವರು ಕೆಲಸ ಮಾಡೋದಕ್ಕೆ ರಾಜ್ಯದ ನಾಯಕರುಗಳ ಅವಕಾಶ ಮಾಡಿಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅವರಿಗೆ ಮತ್ತೊಮ್ಮೆ ಅಷ್ಟೈಶ್ವರ್ಯ ಆರೋಗ್ಯವನ್ನು ಕೊಟ್ಟು ಆ ಆಂಜನೇಯ ಸ್ವಾಮಿ ಕಾಪಾಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೇನೆ. ಎಲ್ರಿಗೂ ಧನ್ಯವಾದಗಳು.
ಏನು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮುಖಂಡರು, ರಾಜ್ಯ ಮುಖಂಡರು ಹಾಗೂ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕ, ಹಿರಿಯ ಶಾಸಕರಾದಂತಹ ಸತೀಶ್ ಅಣ್ಣವರ ಹುಟ್ಟುಹಬ್ಬ. ಅವ್ರಿಗೆ ಇವತ್ತು ಹುಟ್ಟುಹಬ್ಬದ ಸ ಪ್ರಯುಕ್ತ ಶುಭಾಶಯಗಳನ್ನು ಎಲ್ಲ ನಮ್ಮ ಆನೇಕಲ್ ತಾಲೂಕಿನ ವಿಧಾನಸಭಾ ಕ್ಷೇತ್ರದ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಸಲ್ಲಿಸ್ತಾ ಇದ್ದೀವಿ. ಇವ ಏನೋ ಅವ್ರಿಗೆ ದೇವರು ಆಯುಷ್ಯ, ಆರೋಗ್ಯ, ಅಧಿಕಾರ, ಅಂತಸ್ತು ಪ್ರಾಪ್ತಿ ಮಾಡಲಿ ಅಂತ ನಮ್ಮೆಲ್ಲ ಆನೇಕಲ್ ಬಿ ಜೆ ಪಿ ಕಾರ್ಯಕರ್ತರ ಪರವಾಗಿ ಈ ಒಂದು ಸಂದರ್ಭದಲ್ಲಿ ಸಲ್ಲ ಸಲ್ಲ ಸಲ್ಲಿಸ್ತಾ ಇದ್ದೀವಿ. ಅವರೇನು ಸೀನಿಯರು ಶಾಸಕರು ಈಗ ನಾಲ್ಕನೇ ಬಾರಿ ಆಗಿದ್ದಾರೆ. ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿ ಭಾರತೀಯ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಬಂದರೆ ಅವ್ರು ಮುಂದಿನ ಮುಂದಿನ ದಿನಗಳಲ್ಲಿ ಮಂತ್ರಿಗಳು ಸಹ ಆಗುವಂಥ ನಿರೀಕ್ಷೆ ಇದೆ. ಕಳ ಖಂಡಿತವಾಗಿ ಆಗ್ತಾರೆ. ಅಂಥವ್ರಿಗೆ ಜನಸೇವೆ ಮಾಡೋದಕ್ಕೆ ನಮ್ಮ ಎಲ್ಲ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಾನು ನಮ್ಮ ರಾಜ್ಯದ ಮುಖಂಡರಲ್ಲೂ ಮತ್ತು ನಮ್ಮ ಕಾರ್ಯಕರ್ತರಲ್ಲೂ ಸಹ ಬಯಸ್ತಾ ಇದ್ದೀನಿ. ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ಯುವಕರ ಕಣ್ಮಣಿ ಸತೀಶ್ ರೆಡ್ಡಿ ಅಣ್ಣವರಿಗೆ ಐವತ್ಮೂರನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಅವರ ಮುಂದಿನ ದಿನಗಳಲ್ಲಿ ಬಿ ಜೆ ಪಿ ಸರ್ಕಾರ ಬಂದರೆ ಅವರ ಮುಂದಿನ ದಿನಗಳಲ್ಲಿ ಮಂತ್ರಿ ಸ್ಥಾನ ಸಿಗಲಿ ಅಂತ ನಗರ ದೇವತೆ ಅಣ್ಣಮ್ಮ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಅವರು ಜನರಲ್ಲಿ ಒಳ್ಳೆ ಸೇವೆ ಮಾಡಿ ಜನರಿಗೆ ಒಳ್ಳೆ ಕೆಲಸ ಕಾರ್ಯ ಮಾಡಿಕೊಟ್ಟು ಮುಂದೆ ಒಳ್ಳೆ ಮಂತ್ರಿ ಆಗಲಿ ಅಂತ ಈ ಶುಭ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಏನು ಈ ದಿನ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಎಮ್ ಎಲ್ ಎ ಸತೀಶ್ ಅಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಈ ದಿನ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದಂತಹ ಎಸ್ ಆರ್ ಟಿ ಅಶೋಕಣ್ಣವರು ಹಾಗೂ ನಮ್ಮ ನೆಚ್ಚಿನ ಮಾಜಿ ಸಂಸದರಾದಂತಹ ನಾರಾಯಣಸ್ವಾಮಿ ಅವರ ನೇತೃತ್ವದಲ್ಲಿ ಈ ದಿನ ಬಂದು ನಾವು ಸತೀಶ್ ಅಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ನೆರವೇರಿಸಿದ್ದೀವಿ. ಅವರಿಗೆ ದೇವರು ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ನೂರು ವರ್ಷ ಚೆನ್ನಾಗಿ ಇಟ್ಟಿರಲಿ. ಮುಂದಿನ ದಿನಗಳಲ್ಲಿ ಬಿ ಜೆ ಪಿ ಸರ್ಕಾರದಲ್ಲಿ ಮಂತ್ರಿಗಳಾಗಿ ಅವರು ಕಾರ್ಯನಿರ್ವಹಿಸಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೀನಿ.
ಈ ದಿನ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಸತೀಶ್ ರೆಡ್ಡಿ ಅವರ ಐವತ್ಮೂರನೇ ಹುಟ್ಟುಹಬ್ಬದ ಪ್ರಯುಕ್ತ ಸುಮಾರು ಆನೇಕಲ್ ತಾಲೂಕಿನ ಭಾಗದಿಂದ ಅವರ ಅಭಿಮಾನಿಗಳಾದಂಥ ನಾವೆಲ್ಲ ಸುಮಾರು ಒಂದು ನೂರು ಜನ ಬಂದು ಈ ದಿನ ಆಶೀರ್ವಾದ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಸತೀಶ್ ಅಣ್ಣ ರಾಜ್ಯದಲ್ಲಿ ಕರ್ನಾಟಕ ಸರ್ಕಾರ ಬಂದರೆ ಅವ್ರಿಗೆ ಒಂದು ಸಚಿವ ಸಚಿವ ಸ್ಥಾನ ಸಿಗಲಿ ಅಂತ ನಮ್ಮೆಲ್ಲ ಆನೇಕಲ್ ತಾಲೂಕಿನ ಜನತೆಯಿಂದ ಪರವಾಗಿ ಕೋರ್ಕೊಳ್ತಾ ಇದ್ದೀವಿ. ಹಾಗೂ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಏನು ಇವತ್ತಿನ ದಿನ ಆನೇಕಲ್ನ ಮಣ್ಣಿನ ಮಗ ಹಾಗೂ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದ ಶ್ರೀಯುತ ಸತೀಶಣ್ಣನವರಿಗೆ ಹುಟ್ಟುಹಬ್ಬ ಶುಭಾಶಯಗಳನ್ನು ಕೋರ್ತಾ, ಭಗವಂತ ಅವರಿಗೆ ಇನ್ನೂ ಹೆಚ್ಚು ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚು ಈ ನಾಡಿನಲ್ಲಿ ಜನರ ಸೇವೆ ಮಾಡುವಂಥ ಅವಕಾಶ ಮುಂದಿನ ದಿನಗಳಲ್ಲಿ ದಯಪಾಲಿಸಲಿ. ಹಾಗೆ ಮುಂದೆ ಬ ಬರ್ತಕ್ಕಂಥ ಬಿ ಜೆ ಪಿ ಸರ್ಕಾರದಲ್ಲಿ ಮಂತ್ರಿಗಳಾಗಿ ಈ ರಾಜ್ಯದ ಸೇವೆ ಸಲ್ಲಿಸುವ ಅವಕಾಶ ಭಗವಂತ ನೀಡಲಿ ಅಂತೇಳಿ ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ.
ಬೊಮ್ಮನಹಳ್ಳಿ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಸತೀಶ್ ರೆಡ್ಡಿಯವರ ಜನ್ಮದಿನ. ಅವ್ರಿಗೆ ದೇವ್ ಭಗವಂತ ಹೆಚ್ಚಿನ ಶಕ್ತಿ ಕೊಟ್ಟು ಅಭಿವೃದ್ಧಿ ಹರಿಕಾರರು ಅಂತ ಅವರು ಹೆಸರಾಗಿ ಹೆಸರುವಾಸಿಯಾಗಿದೆ. ಅವರಿಗೆ ಮುಂದಿನ ದಿನಗಳಲ್ಲಿ ಸಚಿವರ ಸ್ಥಾನ ಸಿಗಬೇಕು ನಮ್ಮ ಸರ್ಕಾರ, ಬಿ ಜೆ ಪಿ ಸರ್ಕಾರ ಬಂದ ಮೇಲೆ. ಹಾಗೆ ಅವ್ರಿಗೆ ಇನ್ನೂ ಹೆಚ್ಚು ಆರೋಗ್ಯ ಐಶ್ವರ್ಯ ಕೊಟ್ಟು ಜನಗಳ ಒಂದು ಅಭಿಪ್ರಾಯ ಅವ್ರಿಗೆ ಸಿಗಲಿ, ಅವ್ರಿಗೆ ಆಶೀರ್ವಾದ ಸಿಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ, ಬಯಸ್ತೀನಿ.
ಐವತ್ಮೂರನೇ ವರ್ಷದ ಸತೀಶ್ ಅವರ ಜನ್ಮದಿನ ಶುಭಾಶಯ ಆನೇಕಲ್ ತಾಲೂಕಿನ ರೆಡ್ಡಿ ಜನಸಂಘ ವತಿಯಿಂದ ಮತ್ತು ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಬಂದಿದ್ದೀವಿ. ಸಾವಿರಾರು ಜನ ಬಂದು ಅವ್ರಿಗೆ ಶುಭ ಹಾರೈಸಿದ್ದೀವಿ. ಅವ್ರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ, ಮುಂದಿನ ಅಧಿಕಾರ ಸಿಗಲಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ಕೋತಾ ಇದ್ದೀವಿ.